ಅಯ್ಯಯ್ಯ, ಉರಿ ಆರೇ ಬಿಡ್ತಲ್ಲ. ಅಲ್ಲ, ಕಟಿಂಗ್ ನೋಡಿದ್ರೆ ಎಷ್ಟು ಪುರು ಪುರು ಒಣಗ್ಯಾವು. ಉರಿ ಆರ್ತ್ ನೋಡಿದ್. ಊದ್ಗಳು ಎಲ್ಲಿ ಹೋಗೈತಿ? ಹ್ಮ್, ಇದೊಂದು ಊದ್ಗಳು ಇಟ್ಟು ಮೆಟ್ಟಿನ ಮೇಲೆ ಇರೋದು, ಉಳ್ಕೋತ ಎತ್ತರ ಹೋಗ್ಬಿಡ್ತೈತ. ವಾತ. ಉಫ್, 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 ಉಫ್. ಇವಾಗ ಗಂಟ್ಲ ನುಸ್ತೈತಿ ಊದಿ ಊದಿ. ಉಫ್, ಉಫ್, ಉಫ್. ಇದೊಂದು ಊದ್ಗಳು ಎಲ್ಲೈತೆ? ಬಾಂಡೆ ಸಂಬಂಧಾಗ ಏನಾರ ಐತೇನ? ಈಗ ಜ್ಯೋತಿ, ಏ ಜ್ಯೋತಿ. ಉಫ್. ಹ್ಮ್, ಹತ್ತಿ ಬಿಡಿ, ಚಲೋ ಆತ್. ಗಂಟ್ಲು ಸಾಕತ್ತಿ ನೋಡು. ನಮಸ್ಕಾರ ರೀ ಎಲ್ಲರಿಗೆ, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲಾರ್ದು ನಾಷ್ಟ ಆತನ್ರಿ? ನಮ್ದಿನ ನಾಷ್ಟ ಇಲ್ಲ ನೋಡ್ರಿಪ್ಪ. ಟೈಮ್ ಹತ್ತು ಗಂಟೆ ಆಗೈತಿ. ಇನ್ನ ಮಟ್ಟ ಆದ್ರೂ ನಮ್ಮ ಮನೆಯೊಳಗೆ ನಾಷ್ಟ ಮಾಡಿಲ್ರಿ ನಾವು ಯಾರು. ಇನ್ನ ನಾಷ್ಟ ಮಾಡ್ತೀವಿ ನೋಡ್ರಿ ನಾವು. ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೀನಿ ರೀ. ಈಗ ಎಲ್ಲರೂ ಕೂಡಿ ಉಪ್ಪಿಟ್ಟು ತಿಂತೀವಿ ನೋಡ್ರಿ. ಈ ಬಿಸಿಲಿಗೆ ಉಪ್ಪಿಟ್ಟು ಒಂದು ತಿನ್ನಂಗೆ ಆಗಂಗಿಲ್ರಿ ಕರೆ. ಆದ್ರೆ ಏನು ಮಾಡೋದ್ರಿ, ನಮ್ಗೆ ಬೆಳಗ್ಗೆ ಉಪ್ಪಿಟ್ಟು ತಿನ್ನೋಣ ರೂಢಿ ಐತಿ. ನಮ್ಗೆ ಉಪ್ಪಿಟ್ಟು ಬೇಕರಿ. ನಮ್ಗೆ ಅದನ್ನ ಇದನ್ನ ಮಾಡ್ಕೋತ ಕುಂದ್ರಂಗಿಲ್ರಿ ನಾವು. ಆ, ಜಾಸ್ತಿ ನಾವು ಉಪ್ಪಿಟ್ಟನ್ನ ಮಾಡುದ್ರಿ. ಇವತ್ತು ಅವಸರದಾಗ ಏನು ಮಾಡೋಕ್ಕಾಕೈತೆ ಅಂತ ಉಪ್ಪಿಟ್ಟು ಮಾಡೀನ್ರಿ. ಬರ್ರಿ, ನೀವು ನಾಷ್ಟ ಮಾಡೋಣ್ರಿ ಅಂತ. ಅತ್ತಿ, ನೀ ನೋಡಿದ್ರೆ ಇಲ್ಲಿ ಮಾತಾಡ್ಕೋತ ಕುಂತಿ. ಅಲ್ಲಿ ಹೊರಗೆ ಮಾವಂದ ಹೊಟ್ಟೆ ಹಸದ್ ಹಾವಾಗೈತಂತ. ನಾಷ್ಟ ಕೊಡ್ತಾರ ಇಲ್ಲ, ಈ ಕೊಡ್ತಾರ, ಆ ಕೊಡ್ತಾರ, ಈ ಕೊಡ್ತಾರ, ಆ ಕೊಡ್ತಾರ ಅಂತ ಕಾಯ್ಕೊಂಡ್ ಕುಂತಾನ ಪಾಪ. ಬಾ, ನಾಷ್ಟ ಆತಿಲ್ಲ ನಿಂದ? ನಾಷ್ಟ ಕೊಡ್ಬಾ ಮಾವಗ. ಆ ಕೊಡ್ಬಾ, ಹೊಟ್ಟೆ ಹಸದ ಅದೇನೋ ಎಂತದೋ ಹಾವಾಗೈತಂತ. ಆ, ಕೊಡ್ಬಾ. ಅಯ್ಯ, ನಿಮ್ಮ ಮಾವ ಬಂದನ? ಯಾವಾಗ ಬಂದ? ಅಗಸಿ ಕಡೆ ಹೊಕ್ಕನಂತ ಹೋಗಿದ್ದಲ್ಲ ಎದ್ದವನ. ಹ್ಮ್ ಬೈಯಾಕತ್ತಾನ? ಕುಂತಾನ ಸುಮ್ಮ. ಯವ್ವ ತಾಯಿ, ನಿನ್ನ ಬೈದ ಉಳಿದುಂಟನ ಮಾವ? ಏನ್ ಬೈಯಾಕತ್ತಿಲ್ಲ ನಿನ್ನ? ಹಸು ಆಗೈತ್, ನಾಷ್ಟ ಹಾಕೊಂಡ್ ಬರೋಗಂತ ಕಳ್ಸಿದ. ಆ, ನನಗೂ ಹಸು ಆಗೈತತ್ತಿ, ನನಗೂ ನಾಷ್ಟ ಹಾಕೊಡು. <laughs> ಏನಾರ ಒಂದ್ ಇದ್ದಿದ್ದ ನೋಡಿ ನಿಂದು. ಬಾ, ಇದನ್ನಲ್ಲಿ ಹೊರಗೆ ಹೋದಿಡ್ ಬಾ. ಇನ್ನ ಯಾರ್ದು ನಾಷ್ಟ ಇಲ್ಲ, ಅಲ್ಲೇ ಎಲ್ಲಾರು ಕುಂತ್ ತಿನ್ನೋಣ್ರಿ. ಹ್ಞೂ ತಾವೈತಿ. ಇನ್ನ ಉರಿ ಹಚ್ಚಿ ಕುದಿಸಾಕತ್ತಿ ಅದನ್ನ ಹೆಂಗೋ ಇಲ್ಲಿ? ಇದಾ? ಇಲ್ಲ, ಉಪ್ಪಿಟ್ಟು ಕುದ್ದೈತಿ, ಕುದ್ದೈತಿ ವಾ ಉಪ್ಪಿಟ್ಟು. ತಗೊಂಡ್ ಹೋಗಿ ಹೊರಗೆ ಹೊರಗಿಡ್ಬಾ, ಆರಸ್ನಿದ್ ನೂರಿ. ಹ್ಮ್, ಹಿಡಿ ತಗೋ, ಹುಷಾರ್ಲೆ ತಗೊಂಡ್ ಹೋಗು ಸಾವಕಾಸ. ಕಾಲ್ ಮೇಲೆ ಬಿದ್ಕಿದಿತ್ ಮತ್ತೆ ಕಾಲ್ ಸುಟ್ಟ ಹೊಕ್ಕೈತಿ. ನಾನು ತಗೊಂಡ್ ಹೋಗ್ಲೇನ ಮತ್ತೆ? ಗಾವ್ ಆಗೈತಿಲ್ಲ, ಸೌಕಾಸ ಹಿಡ್ಕೊಂಡ್ ನೋಡು ಗಟ್ಟಂಗ. ಹ್ಞೂ, ಹಿಡ್ಕೊಂಡ್ ಬಿಡತ್ತಿ, ತಗೊಂಡ್ ಹೋಕ್ಕನ, ಏನಾಗಂಗಿಲ್ಲ. ಹುಷಾರ್ಲೆ ಸೌಕಾಸ ತಗೊಂಡ್ ಹೋಕ್ಕನ. ಹ್ಮ್, ಕೈ ಬಿಡು.
ಹನ್ನೊಂದು ಹನ್ನೊಂದುವರೆಗೆ ನಾಷ್ಟ ಮಾಡೋದಾ? ಹಾಂ, ದೌಡ್ ದೌಡ್ ನಾಷ್ಟ ಮಾಡಿ ಕೊಡಾಕ ಬರಂಗಿಲ್ಲ. ಹೊಟ್ಟೆ ಹಸದ ಹಾವಾಗೈತಿ, ಊಟದ ಹೊತ್ತಾಗೈತಿ, ನೀ ಈಗ ನಾಷ್ಟ ತಂದು ಕೊಟ್ಟಿ. ಎಂಟೂವರೆ ಒಂಬತ್ತು ಗಂಟೆಗೆ ಅಂದ್ರೆ ನಾಷ್ಟ ಕೊಟ್ಟು ಬಿಡ್ಬೇಕು. ಈಗ ಹನ್ನೊಂದುವರೆ ಆಗೈತಿ, ಈಗ ನಾಷ್ಟ ತಂದು ಕೊಟ್ಟಿ ನೋಡಿ, ಈಗ ತಿನ್ನೋದು. ಊಟಕ್ಕೆ ನಾಲ್ಕು ಗಂಟೆ, ನಾಲ್ಕೂವರೆ, ಐದು ಗಂಟೆಗೆ ಊಟ ಕೊಟ್ಟು ಬಿಡ.
ಏ ತನ್ನ ಕುಂದ್ರಿ. ದಿನ ಏನ ಹನ್ನೊಂದುವರೆಗೆ ನಾಷ್ಟ ಮಾಡ್ತೀರೇನು? ಎಂಟೂವರೆ ಒಂಬತ್ತು ಗಂಟೆ ಅಂದ್ರೆ ನಾಷ್ಟ ಬೇಕು ನಿಮ್ಗೆ. ನನಗೆ ಶುಗರ್ ಐತೆ, ನನಗೆ ಶುಗರ್ ಐತೆ ಅಂತ ನಿಂತು ಬಿಡ್ತೀರಿ. ದಿನ ಎಂಟೂವರೆ ಒಂಬತ್ತು ಗಂಟೆ ಅಂದ್ರೆ ನಾಷ್ಟ ಕೊಡಂಗಿಲ್ಲ. ಇನ್ನ ಇವತ್ತೊಂದು ತಟಕ ಲೇಟ್ ಆಗೈತಿ. ಏ ಸುಮ್ ತಿನ್ನೋದು ಬಿಟ್ಟ ನನ್ ಬೈದಾಗಿತ್ತು ಬರ್ರಿ. ಸುಮ್ ತಿನ್ರಿ, ತಾಟ್ ನಾನು ಉಪ್ಪಿಟ್ಟು ನೋಡ್ಕೊಂಡು.
ಉಪ್ಪಿಟ್ಟ ಭಾರಿ ಆಗೈತಿ ಬೇ. ಆದ್ರೆ ಈ ಬಿಸಿಲಿಗೆ ಉಪ್ಪಿಟ್ಟು ತಿಂದ್ರೆ ಭಾಳ ನೀರು ಕುಡಿಸ್ತೈತೆ ಅವ್ವ, ಜಗ್ಗ ನೀರು ಕುಡಿಸ್ತೈತೆ. ಅದೇನಂತಿ, ನೀರು ಕುಡಿದು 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 ಹೊಟ್ಟೆ ಭಾರ ಆಗಿಬಿಡ್ತೈತೆ ನೋಡು. ಅದಕ್ಕೆ ನೀನು ಉಪ್ಪಿಟ್ಟು ಮಾಡಬೇಡ ಇನ್ನು. ಈ ಬ್ಯಾಸಿಗೆ ಮುಗಿ ಮಟ್ಟ ಅವಲಕ್ಕಿ ಮಾಡುತ್ತಾ ಬಾ. ಅವಲಕ್ಕಿ ಇರ್ಲಿಕ್ಕೆ ಒಗ್ಗರಣೆಯನ್ನ ಮಾಡುತ್ತಾ ಬಾ. ಹಾಂ, ಈ ಉಪ್ಪಿಟ್ಟು ಮಾಡಬೇಡ ಬೇ, ಈ ಬಿಸಿಲಿಗೆ ಜಗ್ಗ ನೀರು ಕುಡಿಸ್ತೈತೆ ಅದು.
ಆ, ನಿಂದು ಮುಗಿತನ? ಆ, ನೀ ಹೇಳಿನ ನಿಂದ ಏನಾರ ಐತನ? ನಿನಗೇನೇನ್ ಬೇಕವ ನಾಷ್ಟಕ್ಕ? ನಿಂದು ಹೇಳ್ಬಿಡು. ಆ, ಏನತ್ತಿ ನಂದ? ನನಗ ಇದು ಉಪ್ಪಿಟ್ಟ, ಒಗ್ಗರಣೆ ಅನ್ನ, ಅವಲಕ್ಕಿ ಇದಿಂಥದೆಲ್ಲ ಬೇಡ ಅತ್ತಿ ನನಗೆ. ನನಗೆ ಏನದು ದಾಸಿ, ಪಡ್ಡ, ಪುರೆ, ಬಜ್ಜಿ ಇಂಥ ಮಾಡ್ಕೊ ನನಗೆ. ವಡಿ ಇಂಥ ಮಾಡ್ಕೊಡು ನನಗೆ. ಈ ಉಪ್ಪಿಟ್ಟ, ಒಗ್ಗರಣೆ ಅನ್ನ, ಅವಲಕ್ಕಿ ನನಗೆ ಬೇಡವ. ಬೇಕಾದ್ರೆ ನಿನ್ನ ಮಗಗ ಮಾಡ್ಕೊಡು. ಆ, ರೀ, ನೀವು ನಾಷ್ಟ ಲೇಟ್ ಆತಂತ ಅಷ್ಟ ಹೇಳಿದ್ರಿ, ನಿಮ್ಗೆ ಏನ್ ಬೇಕಂತ ಹೇಳಲಿಲ್ಲ. ಅದನ್ನ ಹೇಳ್ಬಿಡ್ರಿ ನೀವು. ಇವ್ರಿಬ್ರು ಹೇಳಿದ್ರೆ ಏನೇನ್ ಬೇಕಂತ ಹೇಳಿ ನೀವು ಹೇಳ್ಬಿಡ್ರಿ, ನಿಮ್ಗೇನ್ ಬೇಕು?
ನನಗ ನನಗ ನನಗೇನು ಬ್ಯಾಡ ಮಾರಾಯ, ನೀ ಏನು ಮಾಡಿ ಕೊಡ್ತಿ ಅದನ್ನ ತಿಂತನು.
ಹಾ, ನೀವೊಬ್ರ ನೋಡ್ರಿ ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದ. ಇವ್ರಿಬ್ರು ನನ್ನ ಅರ್ಥನ ಮಾಡ್ಕೊಂಡಿದ್ದಿನ. ಮಾಡಿಸ್ಬೇಕು ಮಾಡಿಸ್ಬೇಕು, ಅರ್ಥ ಮಾಡಿಸ್ಬೇಕಾಗೈತಿ. ಹಾ ಹಾ, ಹಾ. ಅತ್ತಿ ಬೇಡ ಬೇಡ, ನೀ ಏನ್ ಮಾಡ್ತಿ ನೋಡು, ನಾನು ಅದನ್ನ ತಿಂತೀನಿ. ಮಾವ ಹಂಗ ನೀ ಮಾಡಿದ್ದೆ ತಿಂತಾರ ನೋಡು, ಹಂಗ ನಾನು ನೀ ಏನ್ ಮಾಡ್ತಿ ಅದನ್ನ ತಿಂತೀನಿ. ಆ ಹ್ಮ್.
ಹಾಂ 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 ಹೌದವ್ವ, ನೀ ಏನು ಮಾಡ್ತೀನಿ ನೋಡು, ನಾನು ಅದನ್ನು ತಿಂತೇನೆ ಬೇ.
ಹಾ, ಈಗ ಹಾದಿಗೆ ಬಂದ್ರಿ ನೋಡು. ಈಗ ಉಪ್ಪಿಟ್ಟು ಮಾಡಿನಲ್ಲಪ್ಪ, ಉಪ್ಪಿಟ್ಟು ತಿನ್ರಿ ಈಗ. ಒಟ್ರು ಬಾಯಿ ಮುಚ್ಕೊಂಡ ಉಪ್ಪಿಟ್ಟು ತಿನ್ರಿ. ಹ್ಮ್ ಹ್ಮ್.
ಹ್ಞೂ.
ಸರಿ, ಹಬ್ಬಕ್ಕ ಎಲ್ಲಾರು ಮನಿ ಹಸನ್ ಮಾಡಿ ಆತ. ನಾವ್ ಯಾವಾಗ ಮಾಡುದ್ರಿ? ಏನ ಒಂದ್ ವಾರ ಆತ್ ನಾನು ಹೇಳಾಕತ್ತಿ, ಹೊಲದ ಕೆಲಸ ಒಂದಿನ ಮುಂದೆ ಹಾಕ್ರಿ, ಏನಾಗಂಗಿಲ್ಲ. ಇಟ್ ದೊಡ್ಡ ಮನಿ ಐತಿ, ಇಬ್ರಿಗೆ ಮಾಡ್ಕೊ ಅಂದ್ರ ನಮಗೆ ಯಾವಾಗ ಆಗ್ಬೇಕು ಹೇಳ್ರಿ ನೀವು? ಅಲ್ಲ, ಒಂದಿಟ್ ಜೀಡ ಪಾಡ ಹೊಡೆದು ಕೊಟ್ರ ನಾವು ಮಾಡ್ಕೋತೀವ್ರಿ. ನೆಲ ಒರೆಸೋದು, ಬಾ ಬಾಂಡೆ ಸಾಮಾನುಗಳು ತೊಳ್ಕೊಳ್ಳೋದು, ಹಾಸಿಗೆ ಒಕ್ಕೊಳ್ಳೋದು ಮಾಡ್ತೀವಿ. ಏನಿಲ್ಲ, ಬರೀ ಅದೊಂದು ಹೊಲದ ಕೆಲಸ ಮಾಡಿಬಿಟ್ರೆ ಮುಗೀತು. ಮನಿದ ನಮ್ಗಿಬ್ಬರಿಗೆ ಆಗ್ತೈತೇನ್ರಿ?
ಹ್ಞೂ, ಆತ ತಗೋ, ನಾಳೆ ಮಾಡಿದ್ರ ಆತ.
ಒಂದ್ ವಾರ ಆತ್ರಿ ಇದನ್ನೇ ಹೇಳ್ಕೊತ ಬಂದಿರಿ. ಆತೋರ್, ನಾಳೆ ಮಾಡಿದ್ರ ಆತು, ಎರಡು ದಿನ ಮುಗಿತೈತಿ. ಅಂದಂಗ ಹಬ್ಬಕ್ಕೆ ಅರ್ಬಿ ಬೇರೆ ತಗೋಬೇಕಲ್ರಿ.
ಹಬ್ಬಕ್ಕೆ ಅರ್ಬಿ ನಾಳೆ ಮನಿ ಹಸನ್ ಮಾಡಿದ್ರ ಆ, ನಾಳೆ ನಾಡ್ದ ಹೊಕ್ಕಿರ್ನ ನೋಡಂಗಾರ. ಪ್ಯಾಟಿಗೆ ಹೋಗಿ ತೊಗೊಂಬರ್ರಿ. ನಾಡ್ದ ಹೊಕ್ಕಿರ ನಾ ಅಚ್ಚಿ ನಾಡ್ದ ಹೊಕ್ಕಿರ ಹೋಗಿ ತೊಗೊಂಡ್ ಬರ್ರಿ. ಮತ್ತು ನಾಳೆ ಮನಿ ಹಸನ್ ಮಾಡ್ಕೊಳ್ಳೋಣ ಅಂತ.
ಹ್ಞೂ, ಆತ್ ತಗೋರಿ, ಹಂಗ ಮಾಡೋನು. ಅತ್ತಿ ಅತ್ತಿ, ನನಗೂ ಹಬ್ಬಕ್ಕೆ ಡ್ರೆಸ್ ಕೊಡಿಸ್ತಿಲ್ಲ? ಹ್ಞೂ, ಹಬ್ಬಕ್ಕೆ ಅರ್ಬಿ ಅಂದ್ರೆ ಎಲ್ಲರಿಗೂ ತಗೊಳ್ಳೋದು, ನಿನಗೂ ತಗೊಳ್ಳೋನು. ನೀ ಏನ್ ಬ್ಯಾರೇನ? ಹ್ಞೂ, ಹಂಗಾದ್ರೆ ಸರಿ, ನಾನು ಚಲೋ ಡ್ರೆಸ್ ತಗೋತಾನೆ. ಈ ಡ್ರೆಸ ಪರಸ ಏನ್ ಮಾಡ್ತೀನ? ಕಮ್ಗ ಚಂದನಂಗ ಸೀರೆ ತಗೋ. ಇಂದಲ್ಲ ನಾಳೆ ಮದ್ವೆ ಆಗಾಕಿನ್ನ ಡ್ರೆಸ್ ತಗೋತಾ ಅತ್ತ. ಡ್ರೆಸ ಪರಸ ಬ್ಯಾಡ ಬ್ಯಾಡಿನ, ಸೀರೆ ತಗೋ ಸೀರೆ. ಹಾ ಹೋಗತ್ತಿ, ನನಗ ಸೀರೆ ಉಡ್ಕೊಳಕ್ ಬರಂಗಿಲ್ಲ. ನಾನು ಡ್ರೆಸ್ ತಗೊಳಕ್ಕೆ ಚಂದಂಗ ಡ್ರೆಸ್ ತಗೋತೇನೆ ನಾನು. ಅದೆಲ್ಲ ನಡೆಯಂಗಿಲ್ಲ. ಡಿ ಡ್ರೆಸ ಪರಸ ಕಮ್ಗ ಸೀರೆ ತಗೋ. ನಾಳೆ ಪ್ಯಾಟಿಗೆ ಹೋಗಿ ನಿನಗೊಂದು ಚಂದನ್ ಸೀರೆ ಕೊಡಿಸ್ಕೊಂಡ್ ಬರ್ತೀನಿ.
ಏ ತಗೊಳಕ್ ಬಿಡ್ಲಿ, ಆಕಿ ಡ್ರೆಸ್ ಅರ ತಗೋಲಿ, ಸೀರೆರ ತಗೋಲಿ, ಆಕಿ ಮನಸ್ಸಿಗೆ ಬಂದಂತ ತಗೊಳಕ್ ನಿಂದೇನು?
ಹಾ, ಹಂಗ ಹೇಳ ಮಾವನಿ. ಏ, ತನ್ನ ಕುಂದ್ರೆ ನಿಮ್ಗೇನ್ ಗೊತ್ತಾಕತಿ? ಇವತ್ತೆಲ್ಲ ನಾಳೆ ಮದುವೆ ಆಗಾಕೆದಾಳು, ನಾ ಚಂದನ್ ಸೀರೆ ಕೊಡಿಸ್ಕೊಂಡ್ ಬರ್ತೀನಿ ಆಕಿಗೊಂದು.
ಹೋಗತ್ತಿ, ನೀ ಸೀರೆ ಕೊಡಿಸ್ನಂದ್ರ ನಿನ್ ಜೊತೆ ಪ್ಯಾಟಿಗೆ ಬರೋದಿಲ್ಲ. ನೀನು ಒಬ್ಬಕ್ಕೆ ಹೋಗಿ, ನೀನು ಒಬ್ಬಕ್ಕೆ ತಗೊಂಡ್ ಬಾ. ಹ್ಮ್, ಬರೋದಿಲ್ಲ ಅಂದ್ರೆ ಇಲ್ಲೇ ಮನ್ಯಾಗ ಬೀಳು, ನನಗೇನಾಗೋದೈತಿ, ನಾ ಹೋಗಿ ತಗೊಂಡ್ ಬರ್ತೀನಿ. ನಾ ಇರ್ಲಾರ್ದ ನನಗೆ ಸೀರೆ ನೀನ ತಗೊಂಡ್ ಬಂದ್ಬಿಡ್ತೀಯನ? ಹ್ಮ್, ನೀ ತಂದಿದ್ದ ಸೀರೆ ಉಟ್ಕೊಳಂಗಿಲ್ಲ, ನೀ ಚೆನ್ನಾಗಿ ತಗೊಳಂಗಿಲ್ಲ, ಹಳೆ ಮುದಿಕ್ಯಾರ ಗತಿ ತಗೋತಿ. ಮತ್ ಬಾ ನೀನ, ನೀನ ನಿನಗೆ ಎಂತದ್ ಬೇಕಂತ ತಗೊಳಂತೆ. ನನಗ್ ತಗೊಂಬ ಅಂದ್ರೆ ನಾ ಮತ್ತೆ ಅಂತದ್ ತರಕ್ ನೋಡು. ನನಗತೆ ನೀಲಿ ಕಲರ್ ಒಂದ್ ಸೀರೆ ತಗೊಂಬಂದ್ಬಿಡ್ತ ನೋಡ್ ಮತ್ ನಾ. ಬೇಡ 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 ಬೇಡ, ನಾನು ಬರ್ತೀನಿ, ನಾನು ಪ್ಯಾಟಿಗೆ ಬರ್ತೀನಿ ನಿನ್ ಜೋಡಿ ನಾಳೆ. ನನಗೆ ಎಂತದ್ ಬೇಕಂತದ್ದು ತಗೋತೀನಿ. ಹ್ಮ್ ಹಿಂಗ ಬಾ ದಾರಿಗೆ. ನಾಳೆ ಪ್ಯಾಟಿಗೆ ಹೋಗಿ, ನಾಳೆ ಅಲ್ಲ, ನಾಡ್ದ ಪ್ಯಾಟಿಗೆ ಹೋಗಿ ನಿನಗೆ ಎಂತದ್ ಬೇಕಂತ ಚೆನ್ನಾಗಿ ಸೀರೆ ತಗೊಂಡ್ ಕೊಡಿಸ್ಕೊಂಡ್ ಬರ್ತೀನಿ. ಹ್ಮ್.